X-ray ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ ಎಕ್ಸ್ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುನ್ನ ನಾನು ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ಇದಕ್ಕೆ ಉತ್ತರವನ್ನು ನೀವು ಹೇಳಿ, ಅದು ನನಗೆ ಗೊತ್ತಾಗಲ್ಲ, ನಿಮಗೆ ನೀವು ಉತ್ತರ ಹೇಳ್ಕೊಳ್ಳಿ. ಆಮೇಲೆ ಮಾರ್ಕ್ಸ್ ಕೂಡ ನಿಮಗೆ ನೀವೇ ಕೊಡಬಹುದು. ಮೊದಲನೇ ಪ್ರಶ್ನೆ, ನೀವು ಮನಸ್ಫೂರ್ತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನಕ್ಕದ್ದು ಯಾವಾಗ? ಎರಡನೇ ಪ್ರಶ್ನೆ, ನಿಮ್ಮ ನೆರೆಹೊರೆಯವರೊಂದಿಗೆ ನೀವು ಇತ್ತೀಚಿನ ದಿನಗಳಲ್ಲಿ ನಕ್ಕಿದ್ದೀರಾ? ನಿಮ್ಮ ಗಂಡ ಅಥವಾ ಹೆಂಡತಿ ಜೊತೆಗೆ ನೀವು ನಗ್ನಗ್ತಾ ಕಾಲ ಕಳೆದಿದ್ದೀರಾ? ನಿಮ್ಮ ಬಾಸ್ ಜೊತೆಗೆ ಅಥವಾ ಕಲೀಗ್ ಜೊತೆಗೆ ನೀವು ನಗ್ತಾ ಟೈಮ್ ಸ್ಪೆಂಡ್ ಮಾಡಿದ್ದೀರಾ? ಇನ್ನು ಕೊನೆಯದಾಗಿ, ಯಾರಾದರೂ ಅಪರಿಚಿತರಿಗೆ ಯಾರಾದರೂ ಅಪರಿಚಿತರಿಗೆ ಸ್ಟ್ರೇಂಜರ್ಸ್ಗೆ ಸುಮ್ಮ ಸುಮ್ಮನೆ ಸ್ಮೈಲ್ ಕೊಟ್ಟಿದ್ದೀರಾ? ಈ ಐದು ಪ್ರಶ್ನೆಗಳಲ್ಲಿ ಮೂರಕ್ಕಿಂತ ಹೆಚ್ಚು ಎಸ್ ಅಂದರೆ ನೀವು ಹ್ಯಾಪಿ ಪರ್ಸನ್ ಅಂತ, ಇಲ್ಲ ಅಂದರೆ ಅಷ್ಟೇ. ಗೊತ್ತಾಯ್ತಲ್ವಾ? ಎಸ್, ನಾನು ಈಗ ಈ ಪ್ರಶ್ನೆ ಕೇಳಿದ್ದು ಯಾಕೆ ಅಂದರೆ, ಇತ್ತೀಚೆಗೆ ಜಗತ್ತಿನಲ್ಲಿ ಅತಿ ಹೆಚ್ಚು ಖುಷಿಯಾಗಿರುವಂಥ ಜನ ಯಾರು, ಯಾವ ದೇಶದವರು ಅನ್ನೋದ್ರ ಬಗ್ಗೆ ಒಂದು ಸರ್ವೆ ನಡೀತು. ಈ ಸರ್ವೆನಲ್ಲಿ ಅತಿ ಹೆಚ್ಚು ಖುಷಿಯಾಗಿರುವ ಜನ ಯಾವ ದೇಶದಲ್ಲಿರ್ಬೋದು ಅಂತ ನಿಮಗೆ ಕೇಳಿದರೆ ನೀವೇನು ಹೇಳ್ತೀರಾ? ಯೋಚನೆ ಮಾಡಿ, ಸುಮ್ಮನೆ ಗೆಸ್ ಮಾಡಿ. ವಿಶ್ವದ ಅತ್ಯಂತ ಶ್ರೀಮಂತ ದೇಶವಾದ ಅಮೆರಿಕ ಇರಬಹುದಲ್ವಾ ಅಂತ ನಿಮಗೆ ಅನಿಸ್ಬೋದು, ಅಥವಾ ಗ್ರೇಟ್ ಬ್ರಿಟನ್, ಅಥವಾ ಫ್ರಾನ್ಸ್, ಅಥವಾ ರಷ್ಯಾ ಅಂತ ನಿಮಗನಿಸ್ಬೋದು. ಯಾಕಂದರೆ ಇವು ತುಂಬ ದೊಡ್ಡ ದೇಶಗಳು ಮತ್ತು ಅಭಿವೃದ್ಧಿ ಹೊಂದಿದ, ಅಂದರೆ ಶ್ರೀಮಂತ ದೇಶಗಳು. ಆದರೆ ನೋ, ಇವು ಯಾವೂ ಕೂಡ ಈ ಲಿಸ್ಟ್ನಲ್ಲಿ ಇಲ್ಲ. ಇದರ ಅರ್ಥ ಏನಂದರೆ ಶ್ರೀಮಂತಿಕೆಗೂ ಸಂತೋಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಗೊತ್ತಾಗತ್ತೆ. ಹಾಗಾದರೆ ಯಾವ ದೇಶದ ಜನ ಇದ್ದಾರೆ ಈ ಪಟ್ಟಿಯಲ್ಲಿ? ಬನ್ನಿ ನೋಡೋಣ. ಆದರೆ ಇದನ್ನು ತಿಳಿಯೋಕೆ ಮುಂಚೆ ಈ ಹ್ಯಾಪಿನೆಸ್ ಇಂಡೆಕ್ಸ್, ಸಂತೋಷದ ಈ ಇಂಡೆಕ್ಸ್ ಅಂದ್ರೇನು, ಈ ಸರ್ವೆನ ಯಾರು ಕಂಡಕ್ಟ್ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಯಾವಾಗಿಂದ ಶುರುವಾಗಿದೆ, ಬನ್ನಿ ನೋಡೋಣ. ಸ್ನೇಹಿತರೆ, ಜಗತ್ತಿನ ಬೇರೆ ಬೇರೆ ದೇಶಗಳ ಸ್ಥಿತಿಗತಿಗಳ ಕುರಿತು, ಆಯಾ ದೇಶಗಳಲ್ಲಿ ಜನರ ಜೀವನ ಮಟ್ಟ ಎಷ್ಟು ಮಟ್ಟಿಗೆ ಸುಧಾರಣೆಯಾಗಿದೆ, ಜನ ಎಷ್ಟರ ಮಟ್ಟಿಗೆ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನೂ ನಮಗೆ ತಿಳಿಸೋಕೆ ಬಂದಿರುವಂಥ ಒಂದು ಇಂಡೆಕ್ಸ್ ಅಂದರೆ ಅದುವೇ World Happiness Index, W H I. ಇಂದಿನ ಸಂಚಿಕೆಯಲ್ಲಿ ಈ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. World Happiness Index ಅನ್ನೋದು ಒಂದು ದೇಶದ ಜನರ ಸಂತೋಷ, ಯೋಗಕ್ಷೇಮ, ದೇಶದ ಸಾಮರ್ಥ್ಯ, ಸುಸ್ಥಿರತೆ ಮತ್ತು ಇತರ ಅಂಶಗಳನ್ನು ಅಳೆಯುವ ಸಮೀಕ್ಷೆ. ಜನ ತಮ್ಮ ಜೀವನದ ಬಗ್ಗೆ ತಾವೇ ಕೊಡುವ ರೇಟಿಂಗ್ಗಳ ಮೇಲೆ ಕೂಡ ಈ ಇಂಡೆಕ್ಸ್ ಅವಲಂಬಿತವಾಗಿದೆ. ಈ ಮಾಹಿತಿನ ಇತರೆ ಮಾನದಂಡಗಳ ಜೊತೆಗೆ ಹೋಲಿಸಿ ನೋಡಲಾಗುತ್ತೆ. ಈ ಇಂಡೆಕ್ಸ್ಗಾಗಿ ಪ್ರಾಥಮಿಕವಾಗಿ ಖಾಸಗಿ ಸಂಸ್ಥೆಯಾದ ಗ್ಯಾಲಪ್ ವರ್ಲ್ಡ್ ಪೋಲ್ನ ಮಾಹಿತಿಯನ್ನು ಕೂಡ ಬಳಸಲಾಗುತ್ತೆ. ಇದರಿಂದ ಯಾವ ದೇಶದ ಜನರು ಸಂತೋಷದಿಂದ ಇದ್ದಾರೆ ಮತ್ತು ಯಾವ ದೇಶದ ಜನ ಅಷ್ಟೊಂದು ಸಂತೋಷದಿಂದ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಈ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನು ಪ್ರತಿ ವರ್ಷದ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಇದನ್ನು ಪ್ರಕಟಿಸುವುದು ವಿಶ್ವಸಂಸ್ಥೆಯ ಭಾಗವಾದ ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ಸ್ ನೆಟ್ವರ್ಕ್ ಅನ್ನುವ ಸಂಸ್ಥೆ. ಹಾಗಾದ್ರೆ ಈ ಹ್ಯಾಪಿನೆಸ್ ಇಂಡೆಕ್ಸ್ ಶುರುವಾದದ್ದು ಯಾವಾಗ? ಮಾರ್ಚ್ ತಿಂಗಳಲ್ಲಿ ಇದನ್ನು ಪ್ರಕಟಿಸುವ ಉದ್ದೇಶ ಏನು? ಇದನ್ನು ತಿಳಿಬೇಕು ಅಂತಂದ್ರೆ ಸ್ವಲ್ಪ ಇತಿಹಾಸಕ್ಕೆ ಹೋಗಬೇಕಾಗುತ್ತೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಭೂತಾನ್ನ ಅಂದಿನ ಪ್ರಧಾನಿಯ ಹೇಳಿಕೆಯೊಂದು ಇಡೀ ವಿಶ್ವದಲ್ಲಿಯೇ ಸಂಚಲನ ಸೃಷ್ಟಿಸಿತು. ಅವರು ಹೇಳಿದ್ದೇನೆಂದ್ರೆ, ದೇಶದ ಅಭಿವೃದ್ಧಿಯನ್ನು ನೋಡುವುದು ಕೇವಲ ಆರ್ಥಿಕ ಪ್ರಗತಿಯಿಂದಲ್ಲ, ಬದಲಾಗಿ ಆ ದೇಶದ ಜನ ಎಷ್ಟು ತೃಪ್ತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಇದ್ದಾರೆ ಅನ್ನೋದ್ರಿಂದ. ಹೀಗಾಗಿ ಅವ್ರು ಹೇಳಿದ್ದು, ಪ್ರತಿ ವರ್ಷ ನಾವು ಸಂತೋಷದ ದಿನವನ್ನು ಆಚರಿಸಬೇಕು ಅಂತ. ಇದಾದ ನಂತರ ವಿಶ್ವಸಂಸ್ಥೆ ಕೂಡ ಅಂತಾರಾಷ್ಟ್ರೀಯ ಸಂತೋಷದ ದಿನ ಅಂದ್ರೆ ಇಂಟರ್ನ್ಯಾಷನಲ್ ಡೇ ಆಫ್ ಹ್ಯಾಪಿನೆಸ್ ಅನ್ನು ಆಚರಿಸಲು ಆರಂಭಿಸಿತು. ಈ ಹಿನ್ನೆಲೆಯಲ್ಲಿ ಆಯಾ ದೇಶದ ಪ್ರಜೆಗಳು ಎಷ್ಟು ಸಂತೋಷದಿಂದ ಇದ್ದಾರೆ ಅನ್ನುವ ಸಮೀಕ್ಷೆ ಕೂಡ ಶುರುವಾಯಿತು. ಇದರ ಪರಿಣಾಮವಾಗಿ ಎರಡ್ ಸಾವಿರದ ಹನ್ನೆರಡರಿಂದ ಈ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನು ಪ್ರಕಟಿಸಲಾಗ್ತಾ ಇದೆ. ದೇಶದ ಮತ್ತು ಅಲ್ಲಿನ ಜನರ ಜಿ ಡಿ ಪಿ, ಸಾಮಾಜಿಕ ವ್ಯವಸ್ಥೆ, ಜನರ ಜೀವಿತಾವಧಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಮುದಾಯಗಳ ನಡುವಿನ ಸಾಮರಸ್ಯತೆ, ಕನಿಷ್ಠ ಭ್ರಷ್ಟಾಚಾರ, ಹೀಗೆ ಹಲವು ಸಂಗತಿಗಳು ಇಲ್ಲಿನ ಮಾನದಂಡಗಳಾಗಿವೆ. ಸೊ ಹಾಗಾದ್ರೆ ಈಗ ಹುಟ್ಟುವಂತ ಪ್ರಶ್ನೆ ಏನಂದ್ರೆ, ಯಾವ ದೇಶದ ಜನರು ಅತಿ ಹೆಚ್ಚು ಸಂತೋಷದಿಂದ ಇದ್ದಾರೆ? ಎಸ್, ನಾರ್ಡಿಕ್ ದೇಶಗಳ ಜನರು ಅತಿ ಹೆಚ್ಚು ಸಂತೋಷದಿಂದ ಇದ್ದಾರೆ. ನಾರ್ಡಿಕ್ ದೇಶಗಳೆಂದ್ರೆ ಯುರೋಪ್ ಖಂಡದ ಉತ್ತರ ಭಾಗದಲ್ಲಿರುವಂಥ ರಾಷ್ಟ್ರಗಳು. ಎರಡ್ ಸಾವಿರದ ಹದಿಮೂರರಿಂದ ಇಂದಿನವರೆಗೂ World Happiness Index W H I ಪ್ರಕಟವಾದಾಗಲೆಲ್ಲ ಐದು ನಾರ್ಡಿಕ್ ದೇಶಗಳಾದ ಫಿನ್ಲ್ಯಾಂಡ್, ಡೆನ್ಮಾರ್ಕ್, ನಾರ್ವೆ, ಸ್ವೀಡನ್ ಮತ್ತು ಐಸ್ಲ್ಯಾಂಡ್ ಯಾವಾಗಲೂ ಕೂಡ ಟಾಪ್ ಟೆನ್ ಪಟ್ಟಿಯಲ್ಲಿ ಇರ್ತವೆ. ಎರಡ್ ಸಾವಿರದ ಹದಿನೇಳು, ಹದಿನೆಂಟು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ವರ್ಷಗಳಲ್ಲಿ ಕೂಡ ಈ ನಾರ್ಡಿಕ್ ದೇಶಗಳೇ ಅಗ್ರ ಮೂರು ಸ್ಥಾನಗಳನ್ನು ಪಡೆದಿದ್ದವು. ನಾರ್ಡಿಕ್ ದೇಶಗಳ ಈ ಸಾಧನೆಯನ್ನು ಗಮನಿಸಿದಾಗ ಈ ದೇಶಗಳು ಇತರೆ ದೇಶಗಳಿಗಿಂತ ಸಾಕಷ್ಟು ಮುಂದಿರುವುದು ಸ್ಪಷ್ಟವಾಗುತ್ತೆ. ಉತ್ತಮ ಜೀವನ ಮಟ್ಟದ ಅಂಶಗಳನ್ನು ನೋಡಿದ್ರೆ ನಾರ್ಡಿಕ್ ದೇಶಗಳು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇವೆ ಅನ್ನೋದು ಗೊತ್ತಾಗುತ್ತೆ. ಇದರೊಂದಿಗೆ ನಾರ್ಡಿಕ್ ದೇಶಗಳು ಕೇವಲ ಹ್ಯಾಪಿನೆಸ್ ಇಂಡೆಕ್ಸ್ಗೆ ಮಾತ್ರ ಸೀಮಿತವಾಗಿಲ್ಲ. ಪ್ರಜಾಪ್ರಭುತ್ವ, ಕನಿಷ್ಠ ಭ್ರಷ್ಟಾಚಾರ, ಜನರ ಮಧ್ಯೆ ನಂಬಿಕೆ, ಸೋಷಿಯಲ್ ಸೆಕ್ಯೂರಿಟಿ, ಜೆಂಡರ್ ಇಕ್ವಾಲಿಟಿ ಸೇರಿದಂತೆ ಬಹುತೇಕ ಇತರ ಎಲ್ಲ ಇಂಡೆಕ್ಸ್ಗಳಲ್ಲೂ ಕೂಡ ಇದೇ ನಾರ್ಡಿಕ್ ದೇಶಗಳದ್ದೇ ಪಾರುಪತ್ಯ. ಇದೇ ಕಾರಣಗಳಿಂದಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡೆಕ್ಸ್ನಲ್ಲೂ ಕೂಡ ಮೊದಲ ನಾಲ್ಕು ಸ್ಥಾನಗಳನ್ನು ಪಡೆದುಕೊಂಡಿರುವುದು ನಾರ್ಡಿಕ್ ದೇಶಗಳೇ. ಹಾಗಾದ್ರೆ ಈ ನಾರ್ಡಿಕ್ ದೇಶಗಳು ಅಂದ್ರೆ ಯುರೋಪ್ನ ಉತ್ತರ ಭಾಗದಲ್ಲಿರುವಂಥ ಈ ದೇಶಗಳು ಅತಿ ಹೆಚ್ಚು ಸಂತೋಷದಿಂದ ಇರಲು ಕಾರಣ ಏನು? ಈ ಪ್ರಶ್ನೆಗೆ ಉತ್ತರ ಹುಡುಕಲು ಹೊರಟ್ರೆ ಹಲವು ಅಂಶಗಳು ನಮ್ಮ ಕಣ್ಣಿಗೆ ಬೀಳ್ತವೆ. ಪ್ರಮುಖವಾಗಿ ಆ ದೇಶಗಳ ಜನಸಂಖ್ಯೆ ಅತ್ಯಂತ ಕಡಿಮೆ ಆಗಿದೆ. ಜೊತೆಗೆ ಅಲ್ಲಿನ ಜನರಿಗೆ ಸರ್ಕಾರದಿಂದ ಸಿಗುವ ವ್ಯಾಪಕ ಕಲ್ಯಾಣಕಾರಿ ಯೋಜನೆಗಳು, ಕಡಿಮೆ ಭ್ರಷ್ಟಾಚಾರ, ಸುಸ್ಥಿರ ಪ್ರಜಾಪ್ರಭುತ್ವ ಮತ್ತು ಸರ್ಕಾರಿ ಸಂಸ್ಥೆಗಳ ಗುಣಮಟ್ಟ ಸೇರಿದಂತೆ ಇತರ ಹಲವು ಅಂಶಗಳು ಇದರಲ್ಲಿ ಸೇರಿವೆ. ಇದರೊಂದಿಗೆ ನಾರ್ಡಿಕ್ ದೇಶದ ನಾಗರಿಕರು ಹೆಚ್ಚಿನ ಸ್ವಾತಂತ್ರ್ಯ ಹೊಂದಿರ್ತಾರೆ, ನೆಮ್ಮದಿಯ ಜೀವನ ನಡೆಸ್ತಾರೆ. ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯಕ್ಕೆ ಅತಿ ಹೆಚ್ಚು ಅಲ್ಲಿ ಬೆಲೆ ನೀಡಲಾಗುತ್ತೆ. ಜೊತೆಗೆ ಅಲ್ಲಿನ ಜನರು ಪರಸ್ಪರರ ಬಗ್ಗೆ ನಂಬಿಕೆ ಹೊಂದಿರ್ತಾರೆ. ಇದಕ್ಕೆ ನಾರ್ಡಿಕ್ ದೇಶಗಳ ಕಡಿಮೆ ಜನಸಂಖ್ಯೆ ಮತ್ತು ಅಲ್ಲಿನ ಏಕರೂಪ ಸಂಸ್ಕೃತಿಯು ಕೂಡ ಕಾರಣ ಅನ್ನೋದು ಗೊತ್ತಾಗುತ್ತೆ.
ಇನ್ನು ನಾರ್ಡಿಕ್ ದೇಶಗಳಲ್ಲಿ ಪ್ರಮುಖವಾಗಿ ಫಿನ್ಲ್ಯಾಂಡ್, ನಾರ್ವೆ, ಸ್ವೀಡನ್ ದೊಡ್ಡ ಅರಣ್ಯ ಸಂಪನ್ಮೂಲಗಳನ್ನು ಹೊಂದಿರುವ ದೇಶಗಳು. ಸ್ವೀಡನ್ ಕಬ್ಬಿಣದ ಅದಿರು ನಿಕ್ಷೇಪಗಳನ್ನು ಹೊಂದಿದೆ. ಇದು ಆಧುನಿಕ ಕೈಗಾರಿಕೀಕರಣದ ಮುಂಚೆ ದೇಶಕ್ಕೆ ಅಪಾರವಾದ ಸಂಪತ್ತನ್ನು ತಂದಿತ್ತು. ಇದರಿಂದಾಗಿ ಅಂದಿನಿಂದ ಇಂದಿನವರೆಗೂ ಈ ದೇಶಗಳಲ್ಲಿ ಉತ್ತಮ ಆರ್ಥಿಕ ಪರಿಸ್ಥಿತಿ ಸ್ಥಾಪನೆಯಾಗಿದೆ. ಇನ್ನು ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ, ನಮ್ಮ ಭಾರತ, ನಮ್ಮ ದೇಶ ಈ ಸಂತೋಷದ ಪಟ್ಟಿಯಲ್ಲಿ ಎಲ್ಲಿದೆ ಅಂತ ನೋಡುವಂಥದ್ದು. ಈಗ ನಾನು ಮೊದಲನೇ ಪ್ರಶ್ನೆ ಕೇಳಿದ್ನಲ್ವ ನಿಮಗೆ, ಐದು ಪ್ರಶ್ನೆಗಳನ್ನ ಕೇಳಿ ನೀವು ಎಷ್ಟು ಹ್ಯಾಪಿ ಆಗಿದ್ದೀರಾ ಅಂತ ಹೇಳಿ, ಅದನ್ನ ಮನಸ್ಸಲ್ಲಿಟ್ಕೊಳ್ಳಿ. ಸೊ ಈ ಪಟ್ಟಿಯನ್ನ ಈಗ ಗಮನಿಸೋಣ. ನೂರ ನಲವತ್ಮೂರು ದೇಶಗಳ ಈ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಗೊತ್ತಾ? ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಅಂದ್ರೆ ಅತಿ ಹೆಚ್ಚು ಅಸಂತೋಷದ ಪಟ್ಟಿಯಲ್ಲಿ, ಅನ್ಹ್ಯಾಪಿನೆಸ್ ಪಟ್ಟಿಯಲ್ಲಿ ಬಹುಶಃ ನಾವು ಟಾಪಲ್ಲಿದ್ದೀವಿ ಅಂತ ಹೇಳ್ಬೋದು. ಅಂದ್ರೆ ಭಾರತದಲ್ಲಿರುವಂಥ ನಾವು ಖುಷಿಯಾಗಿಲ್ಲ, ಹ್ಯಾಪಿ ಆಗಿಲ್ಲ ಅನ್ನೋದು ಇಲ್ಲಿಂದ ಗೊತ್ತಾಗುತ್ತೆ. ನಮ್ಮ ಹಳ್ಳಿಗಳ ಜನ ಮತ್ತು ನಮ್ಮ ಸಿಟಿಯಲ್ಲಿರುವಂಥ ಜನರ ಮಧ್ಯೆ ನಾವು ವ್ಯತ್ಯಾಸವನ್ನು ಗಮನಿಸಬಹುದು ಅಂತ ಅನ್ಸುತ್ತೆ. ನನಗನ್ನಿಸುತ್ತೆ ಹಳ್ಳಿಯಲ್ಲಿರುವಂಥ ಜನ ಸಿಟಿಯಲ್ಲಿರುವ ಜನರಿಗಿಂತ ಖುಷಿಯಾಗಿರ್ತಾರೆ, ಪಟ್ಟಣಗಳಲ್ಲಿರುವ ಜನ ಕೂಡ ಖುಷಿಯಾಗಿರ್ತಾರೆ. ಯಾವ ನಗರಗಳಲ್ಲಿ ಟ್ರಾಫಿಕ್ ಕಡಿಮೆ ಇದೆಯೋ ಆ ನಗರಗಳಲ್ಲಿ ಜನ ಖುಷಿಯಾಗಿರ್ತಾರೆ ಅಂತ ಅನ್ಸುತ್ತೆ. ಆ ಬಗ್ಗೆ ಬಹುಶಃ ಇನ್ನೊಂದು ಸರ್ವೆ ಮಾಡ್ಬೋದು. ಆದರೆ ಈ ಪಟ್ಟಿಯ ಪ್ರಕಾರ ಭಾರತೀಯರು ಸಂತೋಷದಿಂದ ಇಲ್ಲ. ಇನ್ನು ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಇಲ್ಲಿನ ಬೃಹತ್ ಜನಸಂಖ್ಯೆ, ಭ್ರಷ್ಟಾಚಾರ, ಆರ್ಥಿಕ ಸ್ಥಿತಿಯಲ್ಲಿನ ವ್ಯತ್ಯಾಸ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಬ್ಲ್ಯೂ ಎಚ್ ಐ ಪಟ್ಟಿಯ ಪ್ರಕಾರ ಯಾವುದೇ ದೊಡ್ಡ ರಾಷ್ಟ್ರಗಳು ಕೂಡ ಈ ಪಟ್ಟಿಯಲ್ಲಿ ಉತ್ತಮ ಸ್ಥಾನವನ್ನು ಪಡೆದಿಲ್ಲ. ಈ ನಾರ್ಡಿಕ್ ದೇಶಗಳು ಸಮಾನತೆ, ವರ್ಕ್ ಲೈಫ್ ಬ್ಯಾಲೆನ್ಸ್, ಪರಿಸರ ಸುಸ್ಥಿರತೆಗಳ ಮೇಲೆ ಹೆಚ್ಚಿನ ಗಮನ ಹರಿಸಿವೆ. ಆ ಮೂಲಕ ದೇಶದ ಪ್ರಜೆಗಳ ಕಲ್ಯಾಣಕ್ಕೆ ಆದ್ಯತೆ ನೀಡಿ ಸಂತೃಪ್ತ ಮತ್ತು ಸಂತೋಷಕರ ಸಮಾಜವನ್ನು ನಿರ್ಮಿಸಿವೆ. ಸೊ ಸ್ನೇಹಿತರೆ, ಇದು ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಕುರಿತಾದ ಒಂದು ವಿಡಿಯೋ. ಪ್ರತಿ ಸರ್ಕಾರ ತುಂಬ ಕಾನ್ಷಿಯಸ್ ಆಗಿದ್ದರೆ, ಅದು ಕಮಿಟೆಡ್ ಆಗಿದ್ದರೆ, ಅದು ಸೆನ್ಸಿಟಿವ್ ಆಗಿದ್ದರೆ ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಸರ್ಕಾರ ಯೋಚನೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬ ಬೆಂಗಳೂರಲ್ಲಿರುವಂಥ ಒಬ್ಬ ಎಪ್ಪತ್ತು ವರ್ಷದ ವೃದ್ಧ ಮನೆಯಿಂದ ಹೊರಗಡೆ ಬಂದರೆ ಆತ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾದ್ರೆ ಆತ ಹೇಗೆ ಹೋಗ್ತಾನೆ? ಅಥವಾ ಒಬ್ಬ ಅಂಗವಿಕಲ ರಸ್ತೆ ಮೇಲೆ ಬಂದರೆ ಆತ ತನ್ನ ವೀಲ್ ಚೇರ್ನ ತೆಗೆದುಕೊಂಡು ಹೋಗೋಕ್ಕೆ ಎಲ್ಲಿ ತನಕ ಹೋಗೋಕ್ಕೆ ಸಾಧ್ಯ ಆಗುತ್ತೆ? ಅಥವಾ ಒಂದು ಮಗು ಸ್ಕೂಲ್ಗೆ ಹೋಗಬೇಕಾದ್ರೆ ಏನೆಲ್ಲ ಕಷ್ಟ ಅನುಭವಿಸುತ್ತೆ, ಇದೆಲ್ಲವನ್ನು. ಅಥವಾ ಒಬ್ಬ ಹೆಣ್ಮಗಳು ಬಸ್ ಸ್ಟ್ಯಾಂಡಿಗೆ ಬಂದು ತನ್ನ ಜಾಬ್ಗೆ ಹೋಗಿ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಆಕೆ ಹೇಗೆ ಹೋಗಿ ಬರ್ತಾಳೆ, ಆಕೆ ಖುಷಿಯಿಂದ ಹೋಗಿ ಬರ್ತಾಳ? ಈ ಎಲ್ಲ ಯೋಚನೆಗಳನ್ನ ಮಾಡಿದರೆ ಬಹುಶಃ ಸರ್ಕಾರಗಳು ತಮ್ಮ ಯೋಜನೆಗಳಲ್ಲಿ ಒಂದು ಹ್ಯೂಮೇನ್ ಟಚ್ ಅಥವಾ ಒಂದು ಮಾನವೀಯ ಒಂದು ಸ್ಪರ್ಶವನ್ನು ಕೊಡಬಹುದು. ಸಂತೋಷದಲ್ಲಿ ಇರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ಬೋದು. ಆದರೆ ನಮ್ಮ ರಾಜಕಾರಣಿಗಳಿಗೆ ಇಷ್ಟೊಂದು ಸೆನ್ಸಿಟಿವಿಟಿ ಇದೆಯಾ ಅಂತ ಕೇಳಿದರೆ ಸ್ವಲ್ಪ ಡೌಟೇ.
ಓಕೆ, ಅಭಿವೃದ್ಧಿ ಅಂತಂದರೆ ಜನಕ್ಕೆ ಹೊಟ್ಟೆ ತುಂಬ ಊಟ ಕೊಡಬೇಕು ಅನ್ನೋದು ಹೌದು, ಜಾಬ್ ಕೊಡಬೇಕು ಅನ್ನೋದು ಹೌದು, ಅದರ ಜೊತೆಗೆ ಅವ್ರು ನೆಮ್ಮದಿಯಿಂದ ಇದ್ದಾರಾ, ಖುಷಿಯಿಂದ ಇದ್ದಾರಾ ಅನ್ನೋದನ್ನು ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಸೊ ಅದಕ್ಕೆ ತಕ್ಕಂತೆ ಯೋಜನೆಗಳನ್ನ ರೂಪಿಸಬೇಕು, ಅದಕ್ಕೆ ತಕ್ಕಂತೆ ಒಂದಿಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕು. ನಮ್ಮ ಸರ್ಕಾರಗಳು ಈ ನಿಟ್ಟಿನಲ್ಲಿ ಯೋಚನೆ ಮಾಡಲಿ ಮತ್ತು ನಾವು ಆಯ್ಕೆಯಾಗುವ ಜನಪ್ರತಿನಿಧಿಗಳು ಈ ಬಗ್ಗೆ ಯೋಚನೆ ಮಾಡಲಿ. ಯೋಚನೆ ಮಾಡದೇ ಇದ್ದರೆ ಅವ್ರನ್ನ ಎಜುಕೇಟ್ ಮಾಡುವಂಥ ಪ್ರಯತ್ನವನ್ನು ನಾವು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.